ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಈ ಭಾಗದ ಆರಾಧ್ಯ ದೈವ ಗುರು ಕೊಟ್ರೇಶ್ವರನ ಮನದಾಳಲ್ಲಿ ನೆನೆಯುತ್ತಾ, ಏನು ಪೋಷಕ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರಿಗೆ ಮೊಟ್ಟ ಮೊದಲ ಬಾರಿಗೆ ಪೋಷಕರು ಮತ್ತು ಶಿಕ್ಷಕರ ಅವಿನಾಭಾವ ಸಂಬಂಧವನ್ನು ವೃದ್ಧಿ ಮಾಡಲಿಕ್ಕೆ ಇವತ್ತೇನು ಆಚರಣೆ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ಬಳಸಿಕೊಂಡು ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಧನ್ಯವಾದಗಳನ್ನು ಸರ್ಕಾರಕ್ಕೆ ತಿಳಿಸಲಿಕ್ಕೆ ಬಯಸ್ತೀನಿ. ಈ ಸರ್ಕಾರಿ ಶಾಲೆಗಳಲ್ಲಿ ಈ ಪೇರೆಂಟ್ಸ್ ಮೀಟಿಂಗ್ ಇಷ್ಟು ಜನ ನೋಡಿದ್ದು ನಾನು ಹಿಸ್ಟ್ರಿಯಲ್ಲಿ. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ, ಇಷ್ಟು ಜನ ಯಾವಾಗೂ ಸೇರಿಲ್ಲ. ಬಳ್ಳಾರಿ ಗಡಿ ಭಾಗದಲ್ಲಿ ಸರ್ಕಾರಿ ಶಾಲೆಯಲ್ಲಿ ನಾನು ಓದಿರೋದು. ಆಗಿನ ಶಿಕ್ಷಣಕ್ಕೂ ಈಗಿನ ಶಿಕ್ಷಣಕ್ಕೂ ನೋಡಿದರೆ ಅಜಗಜಾಂತರವಿದೆ. ಯಾಕಂದ್ರೆ ನಮ್ಮಲ್ಲಿ ನಾನು SLC ಮಟ್ಟ, ಒಂದ್ SLC ಬಂದ್ಮೇಲೆ ಅವಾಗ ಪ್ಯಾಂಟ್ ಹಾಕಿರೋದು. ಅವಾಗ ತಂದೆ ತಾಯಿಗಳು "ಏ, ಸರ್ಕಾರಿ ಶಾಲೆಗೆ ಕಳಿಸಿದ್ರೆ ಸಾಕಪ್ಪ" ಅನ್ನೋ ಲೆಕ್ಕದಾಗಿದ್ರು. ಈಗಿನ ಜನರೇಷನ್ ಅಲ್ಲಿ ಹುಡುಗ ಹುಟ್ಟಿದಾಗಿಂದ ಅಷ್ಟು ಕೇರು ಪೇರೆಂಟ್ಸು ತಗೊಂತಾರೆ. ಅದೇ ಪೇರೆಂಟ್ಸು ಮಕ್ಕಳ ಬಗ್ಗೆ ಈ ಸರ್ಕಾರಿ ಶಾಲೆಯ ಶಿಕ್ಷಕರು ತಗೊಂತಿದ್ದಾರೆ. ಮನೆ ಬಿಟ್ಟು ಶಾಲೆ ಕಳ್ಸೋ ಮಟ್ಟ ಆಯಮ್ಮ ತಾಯಿ ಶಾಲೆಗೆ ಹೋಗಿ, ಒಳಗೆ ಹೋಗಿ ಗೇಟ್ನಾಗ ನಿಂತ್ಕೊಂಡು ಬಾಯ್ ಹೇಳೋ ಮಟ್ಟ ತಾಯಿ ಕೇರ್ ಮಾಡ್ತಾ ಇದ್ದಾರೆ. ಮತ್ತೆ ಶಾಲೆಯಾಗ ಇನ್ನ ಮಗು ಬರಕಿನ ಮುಂಚಿತವಾಗಿ ಶಿಕ್ಷಕರು ಕಾಯ್ತಾ ಇರ್ತಾರೆ, ಆ ಮಕ್ಕಳು ಬಂದಿಲ್ಲ, ಈ ಮಕ್ಕಳು ಬಂದಿಲ್ಲ ಅಂತೇಳಿ. ಎಷ್ಟು ನೋಡು ಅವಿನಾಭಾವ ಸಂಬಂಧ. ತಂದೆ ತಾಯಿ ಹೆಸರು ಉಳಿಸ್ಬೇಕು, ಶಾಲೆಯ ಹೆಸರು ಉಳಿಸ್ಬೇಕು, ಶಾಲೆಯ ಟೀಚರ್ಸ್ ಹೆಸರು ಉಳಿಸ್ಬೇಕು, ಒಂದು ಡಿಸಿಪ್ಲಿನ್ ಕಳಿಸ್ಕೊಡ್ರಿ. ಇನ್ನು ಏನೋ ಸಹಕಾರ ಇದ್ರೂ ಕೂಡ ನಾವೆಲ್ಲ ಮಾಡಲಿಕ್ಕೆ ನಿಮಗೆ ಯಾವಾಗಲೂ ಸದಾ ಸಿದ್ಧ ಇರ್ತೀವಿ. ಟೆಂಡರ್ ಫೇವರ್ಸ್ ಹಾಕಿದ್ವಿ, 10 ಲಕ್ಷ ಹಾಕಿದೆ. ಅದು ಟೆಂಡರ್ ಹಂತದಲ್ಲಿದೆ, ಟೆಂಡರ್ ಹಂತದಲ್ಲಿದೆ. ಅದು ಶಾರ್ಟ್ಲಿ ಮಾಡ್ತೀವಿ. ಆಮೇಲೆ ಅದೇನು ಇನ್ನ ಕಾಂಪೌಂಡ್ ಕಂಪ್ಲೀಟ್ ಮಾಡಿಕೊಡ್ತೀನಿ ನಾನು. ಅವ್ರು ಬೇರೆಯವ್ರಿಗೆ ಹೇಳಿದೆ, ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ನಮ್ಮ ರಾಮನಗರ ಶಾಲೆಗೆ ಲಾಸ್ಟ್ ಕಳೆದ 2 ವರ್ಷಗಳಿಂದ ನಮಗೆ ಬರೀ 130 ಇತ್ತು ಅಡ್ಮಿಷನ್, 120, 130, 120, 130 ಇರೋದು ಒಂದೇ ವರ್ಷದಲ್ಲಿ ನಮಗೆ ಹಳೆ ಬಿಇಒ ಆಗಿರ್ತಕ್ಕಂಥ ಮೈಲೇಶ್ ಬೇವೂರ್ ಸರ್ ಅವರಿಗೆ ನಾವು ನಮಗೆ LKG, UKG ಅವರು ಮಾಡಿಕೊಟ್ಟಿರ್ತಕ್ಕಂಥ ಅವರಿಗೆ ನಮ್ಮ ಧನ್ಯವಾದಗಳನ್ನು ಹೇಳಕ್ ಬಯಸ್ತಾ ಇದ್ದೀನಿ. ಆ ಮೈಲೇಶ್ ಬೇವೂರ್ ಸರ್ ಸುತ್ತ ಈಗ ನಾನು ನೆನೆಸ್ಕೊಳ್ತಾ ಇದ್ದೀನಿ. ನಮ್ದು ಒಂದೇ ಶಾಲೆ ಅಲ್ಲ, ಸುಮಾರು ಟೋಟಲ್ 37,000, 37 ಶಾಲೆಗಳಿಗೆ ಸುಮಾರು 2,000 ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನು ಮಾಡಿಕೊಟ್ಟಿರ್ತಕ್ಕಂಥ ಮೈಲೇಶ್ ಬೇವೂರ್ ಸರ್ಗೆ ನೆನೆಸ್ಬೇಕಾಗುತ್ತೆ. ಯಾಕಂದ್ರೆ ಈಗಿನ ಜನರೇಷನ್ ಅಲ್ಲಿ ಒಂದು LKG, UKG ಹುಡುಗರನ್ನ ಅಡ್ಮಿಷನ್ ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸ್ಬೇಕಂದ್ರೆ ಕನಿಷ್ಠ ಅಂದ್ರೆ ಒಂದು 20,000 ರೂಪಾಯಿ ಬರುತ್ತೆ. ಬರೀ ಒಂದು 20,000. ಒಂದು ವಿದ್ಯಾರ್ಥಿ 20,000 ಅಂದ್ರೂ ಕೂಡ 2,000 ವಿದ್ಯಾರ್ಥಿಗಳಿಗೆ ಸುಮಾರು 4 ಕೋಟಿ ರೂಪಾಯಿಗಳನ್ನು ನಿಮ್ಮ ಪೇರೆಂಟ್ಸ್ಗಳಿಗೆ ಉಳಿಸಿಕೊಟ್ಟಿರ್ತಾರೆ. ಅವರಿಗೆ ಧನ್ಯವಾದಗಳು. ಮತ್ತೆ ಇನ್ನೊಂದ್ಸಲ ಧನ್ಯವಾದಗಳನ್ನು ಹೇಳಕ್ ಬಯಸ್ತೀನಿ.
ಕನಿಷ್ಠ ಅಂದ್ರೆ ನಾವು ವರ್ಷಕ್ಕೆ 16,000ದಿಂದ 20,000 ಖರ್ಚು ಮಾಡ್ತಾ ಇದೀವಿ ಕನಿಷ್ಠ ಅಂದ್ರೆ. ನೋಡಿ, ಬರೀ ಒಂದ್ ದಿವಸ, ನೀವು ಒಂದ್ ದಿವಸ ಊಟದ ಲೆಕ್ಕ ಮಾಡಿದ್ರೆ ಒಂದು ವರ್ಷ ಪೂರ್ತಿ ಊಟ, ಒಂದು ಮೊಟ್ಟೆ ಅದನ್ನ ಲೆಕ್ಕ ಮಾಡಿದ್ರೆ ಅದು ಲೆಕ್ಕನೇ ಸಿಗಲ್ಲ ನಮ್ಗೆ. ಆ ತರದ್ದು ಸರ್ಕಾರ ಸೌಲಭ್ಯ ಕೊಡ್ತಾ ಇದೆ. ಗುಣಮಟ್ಟದ ಬಿಲ್ಡಿಂಗ್ಗಳಿದಾವೆ, ಗುಣಮಟ್ಟದ ಶಿಕ್ಷಕರಿದ್ದಾರೆ. ಹಾಗಾಗಿ ಇಲ್ಲಿ ಬಂದಿರತಕ್ಕಂಥ ಪೋಷಕರಲ್ಲಿ ನಾನು ಇಲಾಖೆ ಪರವಾಗಿ ಒಂದು ವಿನಂತಿ ಮಾಡೋದ್ರಂದ್ರೆ, ನಿಮ್ಮ ಮಕ್ಕಳು ಯಾರೇ ಶಾಲೆಗೆ ಬರ್ತಿದ್ದಾರೆ, ನಿಮ್ಮ ಅಕ್ಕಪಕ್ಕದ ಮನೆಯವರಿಗೆ ಕೂಡ ಇದನ್ನ ಮನವರಿಕೆ ಮಾಡಿಕೊಂಡು ನಮ್ಮ ಶಾಲೆಗೆ ಆ ಮಕ್ಕಳನ್ನು ಕೂಡ ಬರುವಂತೆ ಮಾಡ್ರಿ ಅಂತಕ್ಕಂಥದ್ದು ನಾನು ಇಲಾಖೆ ಪರವಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೇನೆ. ಆ ಹಿನ್ನೆಲೆಯಲ್ಲಿ ಸರ್ಕಾರಿ ಶಾಲೆ ಹೆಚ್ಚು ಶಕ್ತಿಯುತ ಆದ್ರೆ ಎಲ್ಲ ಮಕ್ಕಳು ನೋಡಿ, ಇಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಸಮಾನ, ಯಾರು ಕೂಡ ವ್ಯತ್ಯಾಸ ಇಲ್ಲ. ಎಲ್ರಿಗೂ ಒಂದೇ ತರ ಯೂನಿಫಾರ್ಮ್ ಇದೆ, ಒಂದೇ ತರ ಪ್ರೇಯರ್ ಇದೆ, ಒಂದೇ ತರ ಪಾಠಗಳನ್ನ ಬೋಧನೆ ಮಾಡ್ತೀವಿ, ಒಂದೇ ತರ ಊಟ ಇರುತ್ತೆ, ಎಲ್ಲಿ ವ್ಯತ್ಯಾಸ ಇಲ್ಲ. ಮೇಲ್ವರ್ಗ ಕೆಳವರ್ಗ ಯಾವುದೂ ಇಲ್ಲದಂಗೆ ತಾರತಮ್ಯ ಇಲ್ಲದಂಗೆ ನಾವು ಸಮಾನತೆ ನೋಡುವಂತ ವಿಶಿಷ್ಟ ಶಾಲೆ ಅಂದ್ರೆ ನಮ್ಮ ಸರ್ಕಾರಿ ಶಾಲೆ. ಹಾಗಾಗಿ ಅನೇಕ ಸೌಲಭ್ಯಗಳಿದೆ ನಮ್ಮ ಶಾಲೆಯಲ್ಲಿ. ವಿಶಿಷ್ಟ ಮಕ್ಕಳು ಕಲಿಯಕ್ಕೆ ಏನೇನು ಬೇಕೋ ಎಲ್ಲವನ್ನೂ ಕೊಡ್ತಿದೀವಿ. ಆ ಹಿನ್ನೆಲೆಯಲ್ಲಿ ತಾವೆಲ್ಲರೂ ಕೂಡ ನಮ್ಮ ಸರ್ಕಾರಿ ಶಾಲೆ ತಮ್ಮ ಮಕ್ಕಳನ್ನು ಕಳಿಸೋದ್ರ ಜೊತೆಗೆ ನಮ್ಮ ಮಕ್ಕಳ ಜೊತೆ ಪಾಲಕರು ಹೆಚ್ಚು ಮೆರೆಯಬೇಕು. ಈ ತರ ಚರ್ಚೆ ಆಗ್ಬೇಕು. ನಿಮ್ಮ ಮಕ್ಕಳ ಬರೀ ಮಕ್ಕಳು ಶಾಲೆ ಕಳಿಸಿದ್ರೆ ಮಕ್ಕಳು ಜಾಣರಾಗಲ್ಲ. ಶಾಲೆಗೆ ಬಂದು ಆ ತರಗತಿ ಶಿಕ್ಷಕರ ಜೊತೆ ನೀವು ಚರ್ಚೆ ಮಾಡಬೇಕು. ನಮಗೂ ಏನ್ ಕಲಿತಾ ಇದ್ದಾನೆ, ಏನ್ ವ್ಯತ್ಯಾಸ ಆಗ್ತಿದೆ, ಯಾವ ವಿಷಯದಲ್ಲಿ ಹಿಂದುಳಿದಿದ್ದಾನೆ, ಅದಕ್ಕೆ ನಾವೇನ್ ಮಾಡ್ಬೇಕು, ನೀವೇನ್ ಮಾಡ್ತೀರಿ, ಈ ತರದ ನಿಮ್ಮ ಮತ್ತು ಶಿಕ್ಷಕರ ನಡುವೆ ಸಂವಾದ ನಡೆದ್ರೆ ಆ ಮಗು ಇನ್ನಷ್ಟು ಹೆಚ್ಚು ಸ್ಟ್ರಾಂಗ್ ಆಗುತ್ತೆ. ನಾವು ನಿಮ್ಮ ಕನಸು ಏನಿದೆ ಆ ಮಗು ಆ ನಿಟ್ಟಲ್ಲಿ ಬೆಳವಣಿಗೆ ಆಗಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ತಾವೆಲ್ಲರೂ ಕೈ ಜೋಡಿಸ್ಬೇಕು. ನಿಮ್ಮ ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಆಗುತ್ತೆ. ಬರೀ ನಮ್ಮ ಕೈಯಿಂದ ಒಂದ್ ಕಡೆಯಿಂದ ಚಪ್ಪಾಳೆ ಆಗಲ್ಲ. ನೀವು ಒಂದ್ ಕಡೆ ಜೋಡಿಸಿ, ನಾವು ಒಂದ್ ಕಡೆ ಜೋಡಿಸಿದ್ರೆ ಎರಡೂ ಸೇರಿದ್ರೆ ಮಾತ್ರ ಕೈ ಚಪ್ಪಾಳೆ ಆಗುತ್ತೆ. ಹಂಗ ಆ ರೀತಿ ಮಾಡುವಂತ ದೃಷ್ಟಿಕೋನದಲ್ಲಿ ನಾವೆಲ್ಲೂ ಮುಂದಿನ ದಿನಗಳಲ್ಲಿ ಬಲವಾದ ಹೆಜ್ಜೆ ಇಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಸರ್ಕಾರ ಇವತ್ತು ನವೆಂಬರ್ 14 ಮಕ್ಕಳ ದಿನಾಚರಣೆಯನ್ನ ಈ ವಿಶಿಷ್ಟ ಕಾರ್ಯಕ್ರಮವನ್ನ ಈ ವರ್ಷದಿಂದ ಲಾಂಚ್ ಮಾಡಿದೆ. ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ ಸರ್ಕಾರಿ ಶಾಲೆಗೆ ಕೈ ಜೋಡಿಸ್ತೀರಿ ಅಂತಕ್ಕಂಥ ಭರವಸೆಯೊಂದಿಗೆ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ಮುಂದುವರಿಲಿ. ಅದೇ ರೀತಿ ಒಂದು ತಮ್ಮ ಒಂದು ಜವಾಬ್ದಾರಿಯನ್ನು ಈ ಶಾಲೆಯ ಮಕ್ಕಳ ಮೇಲೆ, ಪೋಷಕರ ಮೇಲೆ ತೋರಿಸಿ. ಯಾಕಂದ್ರೆ ನಮ್ಮ ಶಾಲೆ ಹೇಳಿದ್ರು ಗುರುಗಳು, ನಮ್ಮ ಸೊಪ್ಪಿನ ಮಠ ಸರ್ ಅವರು, ಶಾಲೆಯ ಶಿಕ್ಷಕರು ಯಾವ ರೀತಿಯ ರ್ಯಾಂಕ್ ಸ್ಟೂಡೆಂಟ್ಸ್ ಆಗಿ ಇಲ್ಲಿ ಆಯ್ಕೆ ಆಗಿರ್ತಾರೆ. ಯಾವುದೇ ರೀತಿಯ ಡೊನೇಷನ್ ಕೊಟ್ಟು ಶಿಕ್ಷಕರು ಇಲ್ಲಿ ಬಂದಿರಲ್ಲ. ಒಳ್ಳೊಳ್ಳೆ ಶಿಕ್ಷಕರು ಗೌರ್ಮೆಂಟ್ ಶಾಲೆಗೆ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅವರೆಲ್ಲರಿಗೂ ಈ ಒಂದು ಶಾಲೆಯ ಜವಾಬ್ದಾರಿ ಇದೆ. ಶಿಕ್ಷಕರು ಯಾವಾಗಲೂ ರಾಮನಗರ ಶಾಲೆ ಒಂದು ಮಾದರಿಯಾಗಿದೆ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ. ಅದೇ ರೀತಿ ನಮ್ಮ ಪುರಸಭೆಯವರು ಎಲ್ಲರೂ ಈ ಒಂದು ಶಾಲೆ ಬಗ್ಗೆ ಕಾಳಜಿ ಇಟ್ಕೊಂಡಿದ್ದಾರೆ. ಶಿಕ್ಷಕರು, SDMC ಅವರು ಸೇರಿ ಈ ಒಂದು ಶಾಲೆ ಇನ್ನೂ ಉನ್ನತವಾಗಿ ಬೆಳೀಲಿ. ನಮ್ಮೆಲ್ಲ ರಾಮನಗರ ಶಾಲೆಯ ನಮ್ಮ ರಾಮನಗರ ಹಳೆ ವಿದ್ಯಾರ್ಥಿಗಳು ನಮ್ಮಂತರೆಲ್ಲ ನೋಡಿ ಇಂಥ ಒಂದು ಶಾಲೆಯಲ್ಲಿ ಬಂದು ನಾವು ಎರಡು ಮಾತಾಡಕ್ಕೆ ಎಲ್ಲರೂ ಇನ್ನೂ ಹೆಚ್ಚಿನ ಹಳೆ ವಿದ್ಯಾರ್ಥಿಗಳು ನಮ್ಮ ಶಾಲೆ ಬಗ್ಗೆ ಕೊಂಡಾಡಲಿ, ನಮ್ಮ ಶಾಲೆ ಎತ್ತರಕ್ಕೆ ಬೆಳೀಲಿ ಅಂತ ಹೇಳಿ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೇನೆ ಇವತ್ತು.
ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡೋ ಕೆಲಸ ಮಾಡ್ತಾರೆ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಯೋಚನೆಯನ್ನ ಇಟ್ಕೊಂಡ್ಬಿಟ್ಟು ಇಲ್ಲಿ ಈ ಒಂದು ಮಕ್ಕಳ ದಿನಾಚರಣೆಯನ್ನ ಶಿಕ್ಷಕ ಮತ್ತು ಪೋಷಕರ ಸಭೆಯನ್ನಾಗಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಸರ್ಕಾರದ ಮಹತ್ವವಾಗಿರ್ತಕ್ಕಂಥ ಯೋಜನೆ. ಸರ್ಕಾರದ ಅನೇಕ ಯೋಜನೆಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಸರ್ಕಾರದ ಹಂತದಲ್ಲಿ ಸಾಕಷ್ಟು ಪ್ರಯೋಜನಗಳು ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ದೊರೀತದೆ. ಆ ಎಲ್ಲಾ ಯೋಜನೆಗಳನ್ನ ನಾವು ಪಡೆದುಕೊಳ್ಳೋ ಮೂಲಕ ಮಕ್ಕಳನ್ನ ಇನ್ನು ಉತ್ತಮ ಹಂತದಲ್ಲಿ ಉತ್ತಮ ನಾಗರಿಕರನ್ನಾಗಿ ಮಾಡಬೇಕಾಗಿರ್ತಕ್ಕಂಥದ್ದು. ಹಿಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತಕ್ಕಂಥದ್ದನ್ನ ನಾವು ತೋರಿಸಬೇಕಾಗಿರ್ತಕ್ಕಂಥದ್ದು.
ಇಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಣ ಪ್ರೇಮಿಗಳಿಗೆಲ್ಲ ಹೇಳ್ತೀನಿ, ಯಾಕಂದ್ರೆ ಈ ಶಾಲೆಯಲ್ಲಿ ಓದಿರ್ತಕ್ಕಂಥವರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿದ್ದಾರೆ. ಈ ಶಾಲೆ ಮಹಿಮೆ ಹಂಗೆ. ಯಾಕಂದ್ರೆ ನಮ್ ಜೊತೆಗೆ ಓದಿದವರು ಕೂಡ ನಮ್ ಕ್ಲಾಸ್ಮೇಟ್ಸ್ ಶಿಕ್ಷಕರಿದ್ದಾರೆ, ಪೊಲೀಸರಿದ್ದಾರೆ, ಇನ್ನೂ ಅನೇಕ ಹುದ್ದೆಗಳಲ್ಲಿ ಇದ್ದಾರೆ. ಯಾಕಂದ್ರೆ ಹೊರದೇಶದಾಗ ಕೂಡ ಇಲ್ಲಿ ಕೆಲಸ ಮಾಡ್ತಿದ್ದಾರೆ, ನಮ್ಮ ಡಾಕ್ಟರ್ಸ್ ಇದ್ದಾರೆ, ನಮ್ಮ ಶಾಲೆಗೆ ಬಂದು ಅವರು ಕೂಡ ಸಹಕಾರ ಮಾಡಿದ್ದಾರೆ. ಆಮೇಲೆ ಈ ಶಾಲೆಯ ಅಭಿವೃದ್ಧಿ ಬಗ್ಗೆ, ಅಭಿವೃದ್ಧಿ ಅಂದ್ರೆ ನಮಗೆ ಸಾಕಷ್ಟು ಅನುದಾನವನ್ನು ಬಹಳ ಜನಪ್ರತಿನಿಧಿಗಳು ನಮಗೆ ಅಂದ್ರೆ ಈಗಿನ ವಾತಾವರಣಕ್ಕೆ ನಮ್ಮ ಪುರಸಭೆ ಅಧ್ಯಕ್ಷರಿಗೆ ನಾನು ಕೋಟಿ ಕೋಟಿ ಅಭಿನಂದನೆ ಸಲ್ಲಿಸಬೇಕು. ಯಾಕಂದ್ರೆ ಒಂದು 50-60 ಲಕ್ಷ ಅನುದಾನವನ್ನು ನಮ್ಮ ಶಾಲೆಗೆ ಕೊಟ್ಟಿದ್ದಾರೆ, ಅವರಿಗೆ ನಾನು ಧನ್ಯವಾದಗಳು ಸಲ್ಲಿಸ್ತೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಹ ಅದೇ ರೀತಿ ನಮಗೆ ಸಹಕಾರ ನೀಡ್ರಿ. ಯಾಕಂದ್ರೆ ಈಗ ನೋಡಿರಿ ನೀವು ಆ ಕಡೆ ಕಾಂಪೌಂಡ್ ನೋಡಿದಿರಿ, ಗೇಟ್ ನೋಡಿದಿರಿ. ಇಲ್ಲಿ ನಮ್ಮ ಶಿಕ್ಷಕರು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ. ಇವರು ಕೂಡ ಗೇಟಿಗೆ ಅನುದಾನ ತಮ್ಮ ಸ್ವಂತ ದುಡ್ಡಾಕಿ ಗೇಟ್ ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಶಿಕ್ಷಕರು ಹೆಂಗಿರ್ತಾರೆ ಅಂದ್ರೆ, ಏ ಹೋಗ್ಲಿ ಬಿಡಪ್ಪ, ಸರ್ಕಾರಿ ಶಾಲೆ ಯಾಕೆ ಬೇಕು ನಮಗಂತಾರ. ಅಂತದ್ರಾಗ ಎಲ್ಲ ಶಿಕ್ಷಕರು ಶಿಕ್ಷಕಿಯರು ತಮ್ಮ ಮನಿ ಬಾಳ ಹೆಂಗೆ ಮಾಡ್ತಾರೆ, ಆ ತರ ನಮ್ಮ ಶಾಲೆ ಬಗ್ಗೆ ಅಷ್ಟು ಕಾಳಜಿ ಇದೆ. ಆಮೇಲೆ ವಿದ್ಯಾರ್ಥಿಗಳಿಗೂ ಸಹ ಹಾಗೆ, ನಾವು ಹೆಂಗ ಮಕ್ಕಳಿಗೆ ಪ್ರೀತಿ ವಾತ್ಸಲ್ಯದಿಂದ ನೋಡ್ತೀವಿ, ಅದೇ ರೀತಿ ಟೀಚರ್ಸ್ ಕೂಡ ನೋಡ್ತಾರೆ. ಹಾಗಾಗಿ ನೀವು ಕೂಡ ನಿಮ್ಮ ಅಕ್ಕಪಕ್ಕ ಮನೆಯವರಿಗೆ ಹೇಳ್ರಿ, ಮುಂದಿನ ದಿನಗಳಲ್ಲಿ ನಿಮ್ಮ ಮಕ್ಕಳಿಗೆ ಕೂಡ ಸರ್ಕಾರಿ ಶಾಲೆಗೆ ಸೇರಿಸ್ರಿ ಅಂತ.
ಇದ್ರ ಜೊತೆಗೆ ಇನ್ನೊಂದು ಖುಷಿ ವಿಚಾರ ಅಂದ್ರೆ, ನನ್ನ ಮಗಳು ಕೂಡ ಇದೇ ಸ್ಕೂಲಲ್ಲೇ ಓದಿದ್ಲು. ಇಂಥ ಪವಿತ್ರ ಜಾಗನ ನಾನು ಎಷ್ಟು ಸ್ಮರಿಸಿದ್ರು, ಈ ಜಾಗದಲ್ಲಿ ನನಗೆ ಕಲಿಸಿದಂತ ಎಷ್ಟು ಈ ಗುರುಗಳನ್ನ ಎಷ್ಟು ಅಭಿನಂದಿಸಿದ್ರು ಕೂಡ ಕಡಿಮೆ ಕಡಿಮೆ ಕಡಿಮೆಯೇ ಸರಿ. ಅದರ ಜೊತೆಗೆ ಪಾಲಕರಾಗಿ, ಪೋಷಕರಾಗಿ ನಮ್ಮ ಜವಾಬ್ದಾರಿ ಕೂಡ ಮಕ್ಕಳನ್ನ ಇಲ್ಲಿ ಕಳಿಸಿದ ನಂತರ ಮುಗೀತು ಅಂತ ನಾವು ಯೋಚನೆ ಮಾಡಲೇಬಾರದು. ಇದು ನಾವು ಅದರ ನಂತರ ಇಲ್ಲಿರ್ತಕ್ಕಂಥ 7-8 ಗಂಟೆಗಳ ನಂತರ ಮಕ್ಕಳು ದಿನದ 24 ತಾಸು ನಮ್ಮ ಜೊತೆ ಇರ್ತಾರೆ. ಅವರಿಗೆ ಸಾಧ್ಯವಾದಷ್ಟು ಅಕ್ಷರಾಭ್ಯಾಸ ಮಾಡೋಕ್ಕಾಗದಿದ್ದು ಪರವಾಗಿಲ್ಲ, ಜೀವನದ ನೀತಿಗಳನ್ನು ಕಲಿಸೋಣ, ಪದ್ಧತಿಯನ್ನು ಕಲಿಸೋಣ. ಇಷ್ಟೆಲ್ಲ ಹೇಳಕ್ಕೆ ಅವಕಾಶ ಕೊಟ್ಟ.
ಶಾಲೆ ಪ್ರಾರಂಭವಾಗಿಂದ ಹಿಡಿದು ಶಾಲೆ ಮುಗಿಯುವವರೆಗೂ ಕೂಡ ಹಲವಾರು ಯೋಜನೆಗಳನ್ನ, ಪ್ರಾರಂಭವಾಗಿ 9:30ಕ್ಕೆ ಶಾಲೆ ಪ್ರಾರಂಭವಾದ್ರೆ ಅಲ್ಲಿಂದ ಮಕ್ಕಳಿಗೆ ಬಿಸಿ ಹಾಲನ್ನ, ರಾಗಿ ಮಾಲ್ಟನ್ನ, ಮತ್ತೆ ಮಧ್ಯಾಹ್ನದ ಬಿಸಿ ಊಟವನ್ನ, ಅದ್ರ ಜೊತೆಗೆ ಪ್ರತಿದಿನ ಮೊಟ್ಟೆಯನ್ನ, ಮತ್ತೆ ಬಾಳೆಹಣ್ಣನ್ನ, ಮತ್ತೆ ಎರಡು ಜೊತೆ ಸಮವಸ್ತ್ರವನ್ನ, ಮತ್ತೆ ಶೂ ಮತ್ತು ಸಾಕ್ಸ್ಗಳನ್ನ, ಹೀಗೆ ಹಲವಾರು ಸರ್ಕಾರದ ಯೋಜನೆಗಳನ್ನ, ಸರ್ಕಾರದ ಈ ಯೋಜನೆಗಳನ್ನ ಮಕ್ಕಳಿಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇವೆಲ್ಲವರ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಮಕ್ಕಳು ಸರ್ವಾಂಗೀಣವಾಗಿ ಅಭಿವೃದ್ಧಿಯನ್ನ ಕಾಣಬೇಕು, ಬಡವರ ಮಕ್ಕಳು ಹೆಚ್ಚಿನ ಮಟ್ಟದಲ್ಲಿ ಬೆಳಿಬೇಕು, ಅವರಿಗೆ ಮೂಲಭೂತವಾಗಿರ್ತಕ್ಕಂಥ ಅವಶ್ಯಕತೆಗಳು ಸಿಗಬೇಕು ಅಂತಕ್ಕಂಥದ್ದು.
ಬಹಳ ಓಪನ್ ಆಗಿ ಹೇಳ್ತೀವಿ, ನಮಗೆ ನಮ್ಮ ಪರ್ಸನಲ್ ಟೈಮ್ ಅಲ್ಲಿ ಬಹಳಷ್ಟು ಟೈಮ್ ಅನ್ನು ಶಾಲೆಗೆ ಕೊಡ್ತಾ ಇದ್ದೀವಿ. ಶಾಲೆಗೆ ಯಾಕಂದ್ರೆ ನಮ್ಮ ಮಕ್ಕಳು, ನಾವು ನಿಮ್ಮ ಮಕ್ಕಳಿಂದ ಸಂಬಳ ತಗೋತಿದೀವಿ, ಅದನ್ನ ನಾವು ಇಲ್ಲಿ ಮಕ್ಕಳಿಗೆ ಕೊಡ್ಲೇಬೇಕನ್ನೋ ಸಲುವಾಗಿ ನಾವು ಪಣ ತೊಟ್ಟು ನಿಂತ್ಕೊಂಡಿದೀವಿ. ನೀವು ಸಹಕಾರ ಕೊಡ್ರಿ, ನಾವು ಶಾಲೆಯನ್ನ ಕಟ್ಟುತ್ತೀವಿ. ಮುಂದಿನ ವರ್ಷ 75ನೇ ವರ್ಷ ಅಮೃತ ಮಹೋತ್ಸವನ ಬಹಳ ಅದ್ದೂರಿಯಾಗಿ ಮಾಡ್ಬೇಕಂತ ಈ ಕಾರ್ಯಕ್ರಮದಿಂದಲೇ ನಾವು ಪ್ಲಾನ್ ಮಾಡ್ಕೋತೀವಿ. 75ನೇ ವರ್ಷ ಅಮೃತ ಮಹೋತ್ಸವ ಮಾಡಬೇಕು, ಬಹಳಷ್ಟು ಅದ್ದೂರಿಯಾಗಿ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದೀವಿ. ಎಲ್ಲಾ ಹಳೆ ವಿದ್ಯಾರ್ಥಿಗಳನ್ನ ಕಳಿಸಿ ಅವ್ರದ್ದು ಒಂದಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಈಗಿನ ವಿದ್ಯಾರ್ಥಿಗಳದ್ದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಲಾಸ್ಟ್ ಇಯರ್ ನಾವು ಸ್ಕೂಲ್ ಡೇ ಮಾಡಿದ್ದೀವಿ. ನೀವೆಲ್ಲ ನೋಡಿದ್ರಿ, ಪಾಲಕರು ಬಹಳ ಸಹಕಾರ ಕೊಟ್ಟಿದ್ದೀರಿ.
ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ರಿಗೂ ನಮಸ್ಕರಿಸ್ತಾ, ನನ್ನ ಹೆಸರು ಸುಧಾರಾಣಿ ಅಂತ. ನಾನು ಇದೇ ಶಾಲೆಯ ವಿದ್ಯಾರ್ಥಿನಿ ಆಗಿದ್ದೆ ಹಿಂದೆ. ಈಗಲೂ ನನ್ನ ಮಗನ ಇದೇ ಶಾಲೆಯಲ್ಲಿ ಸೇರಿಸ್ತಾ ಇದ್ದೀನಿ. ನಾನು ಸರ್ಕಾರಿ ಶಾಲೆಯಲ್ಲಿ ಮೀಟಿಂಗ್ ಸೇರಿರೋ ಜನ ನೋಡಿದ್ರೆ ಇದೇ ಫಸ್ಟ್ ಟೈಮ್. ಇಷ್ಟೊಂದು ಜನ ಪೇರೆಂಟ್ಸ್ ಮೀಟಿಂಗ್ ಸೇರಿದಾರೆ ಅಂದ್ರೆ ಇದೇ ಫಸ್ಟ್ ಟೈಮ್. ನಾನು ಇನ್ನೂ ಇಬ್ರು ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಸೇರಿಸಿದ್ವಿ. ಆ ಶಾಲೆಯಲ್ಲಿ ಮಾತ್ರ ಈ ತರ ಪೇರೆಂಟ್ಸ್ ಮೀಟಿಂಗ್ ನೋಡ್ತಾ ಇದ್ವಿ. ಬಟ್ ಇವತ್ತಿನ ದಿನ ಸರ್ಕಾರಿ ಶಾಲೆಯಲ್ಲಿ ಪೇರೆಂಟ್ಸ್ ಮೀಟಿಂಗಿಗೂ ಇಷ್ಟು ಜನ ಸೇರ್ತಾರೆ, ಒಂದ್ ಸರ್ಕಾರಿ ಕಾರ್ಯಕ್ರಮಕ್ಕೂ ಇಷ್ಟು ಜನ ಸೇರ್ತಾರೆ ಅನ್ನೋದು ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾವ ಶಾಲೆಯಲ್ಲಿ ನಾವು ಓದುವ ಸಮಯದಲ್ಲಿ ಇಷ್ಟೊಂದು ವ್ಯವಸ್ಥೆ ಇರ್ಲಿಲ್ಲ, ಇಷ್ಟೊಂದು ನಮ್ಗೆ ಅನುಕೂಲಗಳಿರ್ಲಿಲ್ಲ, ಏನಿರ್ಲಿಲ್ಲ. ಶಾಲೆಗೆ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ, ಬಿಸಿ ಊಟದ ವ್ಯವಸ್ಥೆ ಆಗಿತ್ತು ಅವಾಗ, ಊಟ ಮಾಡ್ತಾ ಇದ್ವಿ, ಹೋಗ್ತಾ ಇದ್ವಿ. ನಮ್ ಪೇರೆಂಟ್ಸ್ ಸರ್ಕಾರಿ ಶಾಲೆಗೆ ಯಾವಾಗ ಬರ್ತಾ ಇದ್ರು ಅಂದ್ರೆ, ನಾವ್ SLC ಓದೋ ಸಮಯದಲ್ಲಿ ಬೋರ್ಡಿಂಗ್ ಎಕ್ಸಾಮ್ ಇತ್ತಲ್ಲ, ಪಬ್ಲಿಕ್ ಎಕ್ಸಾಮ್ ಸೈನ್ ಮಾಡೋದಕ್ಕೋಸ್ಕರ ಮಾತ್ರ ಪೇರೆಂಟ್ಸ್ ಬರ್ತಾ ಇದ್ರು. ಅವಾಗ ಮಾತ್ರ ತಂದೆ ಬರ್ತಿದ್ರು, ಇಲ್ಲಿ ತಾಯಿ ಬರ್ತಿದ್ರು ಅಷ್ಟೇ. ಅಷ್ಟು ಬಿಟ್ರೆ ನಮ್ ಸ್ಕೂಲಿಗೆ ಅಡ್ಮಿಷನ್ ಸೇರ್ಸಿದ್ನಂದ್ರೆ ಆಯ್ತು, ಮುಗೀತು, ಶಾಲೆಗೆ ಬರ್ತಾ ಇದ್ರು ಇನ್ನೊಂದ್ಸರಿಗೆ. ಇವಾಗ ಏನಾದ್ರೆ ತಿಂಗಳಿಗೆ ಒಂದ್ಸಲ, 15 ದಿವಸಕ್ಕೊಂದ್ಸಲ ಮೀಟಿಂಗ್ ಕರಿತಾ ಇರ್ತಾರೆ, ಬರ್ತಾ ಇರ್ತೀವಿ. ಬಹಳ ಖುಷಿ ಆಗ್ತಾ ಇದೆ. ಸರ್ಕಾರಿ ಶಾಲೆ ಇನ್ನೂ ಸ್ವಲ್ಪ ಮುಂದುವರಿಲಿ ಅನ್ನೋದು ನಮ್ಗೆ ಬಹಳ ಖುಷಿ. ಈ ಶಾಲೆಯಲ್ಲಿ ನಾನು ಓದಿ ನನ್ನ ಮಗಳನ್ನ ಓದಿಸ್ತಾರೆ, ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ಧನ್ಯವಾದ.